ರಾಯಚೂರಿನಲ್ಲಿ ಕೆಡಿಪಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಶಾಸಕರು ಹಾಗೇನೆ ಸಚಿವರು ಕಿತ್ತಾಡ್ಕೊಂಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಅಧಿಕಾರಿಯೊಬ್ರು ರಮ್ಮಿ ಆಡ್ತಾ ಇದ್ರು ಮೀಟಿಂಗ್ನಲ್ಲಿ. ಸರ್ಕಾರಿ ಅಧಿಕಾರಿಗಳು ಜನರ ಸಮಸ್ಯೆಯನ್ನ ಕೇಳೋದಿಲ್ಲ ಅಥವಾ ಜನರಿಗೆ ರೆಸ್ಪೆಕ್ಟ್ ಅನ್ನ ಕೊಡೋದಿಲ್ಲ ಎನ್ನುವಂತ ಆರೋಪಗಳು ಪದೇ ಪದೇ ಕೇಳ್ತಾ ಇರುತ್ತೆ. ನೀವು ಜನರಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ ಬಿಡಿ, ಆದ್ರೆ ಮುಂದೆ ಕೂತಂತ ಸಚಿವರು ಅಥವಾ ಶಾಸಕರು ಅವರಿಗಾದ್ರೂ ಒಂದು ಸ್ವಲ್ಪ ಗೌರವ ಕೊಡಿ. ದೊಡ್ಡ ಮಟ್ಟದಲ್ಲಿ ಮೀಟಿಂಗ್ ಆಗ್ತಾ ಇದೆ, ಒಬ್ಬ ಅಧಿಕಾರಿ ರಮ್ಮಿ ಆಡ್ತಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಬಂದಿದೆ? ಹಾಗಾದ್ರೆ ಗಮನಿಸ್ತಾ ಹೋಗೋದಾದ್ರೆ ಕೆಡಿಪಿ ಸಭೆಯಲ್ಲಿ ಆಗಿರುವಂತ ಒಂದಷ್ಟು ಎಡವಟ್ಟುಗಳು ಅಥವಾ ಅಲ್ಲಿ ಮಾಡಿದಂತ ತಪ್ಪುಗಳು, ಕಿತ್ತಾಟ, ಇನ್ನೊಂದು ಕಡೆಯಲ್ಲಿ ಸರ್ಕಾರಿ ಅಧಿಕಾರಿಯ ರಮ್ಮಿ ಆಟ. ಸರ್ಕಾರಿ ಸಭೆಯಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಾದಂಥ ಸಭೆಯಲ್ಲಿ ಹೇಗೆ ಅಧಿಕಾರಿ ರಮ್ಮಿ ಆಡ್ತಾ ಇದ್ದಾರೆ ನೋಡ್ತಾ ಇರ್ಬೋದು ನೀವು ಕೂಡ. ಮಾಧ್ಯಮಗಳ ಕ್ಯಾಮೆರಾ ನೋಡಿ ನಗಾಡ್ತಾರೆ.
ಸಿಕ್ಕಾಕೊಂಡಿದ್ದಾರೆ ನೋಡಿ ಅವರು.
ನಾಚಿಕೆ ಆಗಬೇಕು ಇಂಥ ಅಧಿಕಾರಿಗಳಿಗೆ. ಇವರ ಹೆಸರು ಪ್ರವೀಣ್ ಅಂತೇಳಿ ರಮ್ಮಿ ಆಟ ಆಡ್ತಾ ಇರೋದು ಮಾಧ್ಯಮಗಳ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಶಾಸಕರು ಸಚಿವರುಗಳು ಸಲಹೆಯನ್ನ ಕೊಡ್ತಾ ಇದ್ರು, don't care ಎನ್ನುವಂಥ ಮನಸ್ಥಿತಿ. ಇಂಥ ಅಧಿಕಾರಿಗಳು ಆಡಳಿತ ವರ್ಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇವ್ರೇನ್ ಮಾಡ್ತಾರೆ? ಸರ್ಕಾರ ಒಂದ್ ಕಡೆಯಲ್ಲಿ ಆನ್ಲೈನ್ ಗೇಮ್ಗಳು, ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಹೋದಂಥ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳೇ ಒಂದು ದೊಡ್ಡ ಮಟ್ಟದ ಸರ್ಕಾರಿ ಸಭೆಯಲ್ಲಿ ರಮ್ಮಿ ಆಡ್ತಾ ಕೂರ್ತಾರೆ ಅಂತ ಹೇಳಿದ್ರೆ ಎಲ್ಲಿಗೆ ಬಂದಿದೆ? ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬೇಕು ಇಂಥವ್ರನ್ನೆಲ್ಲ.
ನೋಡಿ, ಕೆಡಿಪಿ ಸಭೆಯಲ್ಲಿ ಶಾಸಕರು ಹಾಗೂ ಸಚಿವರ ನಡುವೆ ಕಿತ್ತಾಟ ನಡೀತಾನೆ ಇರುತ್ತೆ. ಅದಕ್ಕೂ ಇದಕ್ಕೂ ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಈ ಅಧಿಕಾರಿ ರಮ್ಮಿ ಗೇಮ್ ಆಡ್ತಾ ಆರಾಮಾಗಿ ಇದ್ದಾನೆ. ಸೊ ಇಂಥವರ ಮೇಲೆ ಕ್ರಮ ಆಗಬೇಕಾಗತ್ತೆ. ಅಲ್ಲಿ ನಡೀತಾ ಇರುವಂಥದ್ದು ಆ ಭಾಗದಲ್ಲಿ ಇರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗತ್ತೆ. ಸುಖ ಸುಮ್ಮನೆ ಬಂದು ಅಲ್ಲಿ ಏನು ಚರ್ಚೆ ಮಾಡ್ತಾ ಇಲ್ಲ, ಸಭೆ ಮಾಡ್ತಾ ಇಲ್ಲ. ಬಟ್ ಇಂಥ ನಿರ್ಲಕ್ಷ್ಯ ಇದೆಯಲ್ಲ, ಇದಕ್ಕೆ ಪಾಠ ಆಗಬೇಕು. ಈಗ ಸಿಕ್ಕಾಕೊಂಡಿದ್ದಾನೆ ಆತ, ಎಲ್ಲೂ ಹೋಗಲ್ಲ. ಬಟ್ ಈ ರೀತಿಯ ಆನ್ಲೈನ್ ಗೇಮ್, ಅಧಿಕಾರಿಗಳ ಈ ರೀತಿಯಾಗಿ ಆನ್ಲೈನ್ ಗೇಮ್ ಮಾಡಿದ್ರೆ ಏನು ಹೇಳಬೇಕು ಅಂತೇಳಿ ಈತನ ವಿರುದ್ಧ ಕ್ರಮ ಅಂತೂ ಆಗತ್ತೆ. ಸೊ ಸಭೆಯ ಆಗುಹೋಗುಗಳ ಬಗ್ಗೆ ಆಲಿಸದ ಈ ರೀತಿಯಾಗಿ ರಮ್ಮಿಯಲ್ಲಿ ಮಗ್ನನಾಗಿರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಚರ್ಚೆಗಳು, ಪ್ರಶ್ನೆಗಳು ಹುಟ್ಟೋದು ಸಹಜ. ಪ್ರವೀಣ್ ಅಂತೇಳಿ ಈತನ ಹೆಸರು. ರಮ್ಮಿ ಆಡ್ತಿದ್ದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಈತ. ಸೊ
ಸರ್, ಈಗ 53% ಬಿತ್ತನೆ ಆಗಿದೆ. ಇವು.